ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿರಿ, ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಬಿಸ್ಕಿಟಿಂದ ಇವತ್ತು ಕೇಕ್ ಹೆಂಗೆ ಮಾಡೋದು ತೋರ್ಸ್ಲಕತ್ತೀನಿ ನೋಡಿರಿ. ನಾನು ಪಾರ್ಲೆ-ಜಿ ಬಿಸ್ಕಿಟ 2 ಪಾಕೆಟ, ದೊಡ್ಡ ಪಾಕೆಟ 2 ಪಾಕೆಟ ಬಿಸ್ಕಿಟ್ ತೊಗೊಂಡೀನಿ ನೋಡಿರಿ. ಇದನ್ನ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡೀನಿ ನೋಡಿರಿ. ಈಗ 3 ಸ್ಪೂನ್ ಆಗಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ ನಾನು, ಯಾಕಂದ್ರೆ ಸ್ವೀಟ್ ಇರ್ತೈತೆ ರೀ ಪಾರ್ಲೆ-ಜಿ ಬಿಸ್ಕಿಟ. 1 ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಇರ್ಲಿಕ್ಕಂದ್ರೆ ಎಣ್ಣೆ ಹಾಕೋರಿ. ಮತ್ತು ಒಂದಿಷ್ಟು ಹಾಲು ಹಾಕ್ಕೊಳತ್ತೇನೆ ರೀ, 1 ಕಪ್ ಆಗಷ್ಟು ಹಾಲು ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಮತ್ತು ಸೋಡಾ ಹಾಕ್ಕೊಳಕತ್ತೀನಿ, 1 ಸ್ಪೂನ್ ಆಗಷ್ಟು ಸೋಡಾ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ರುಬ್ಕೊಂಬಂದೀನಿ ನೋಡಿರಿ. ರುಬ್ಕೊಂಬಂದ ಒಂದು ಈ ಥರ ಬೊಗಣಿ ಒಳಗರೆ ಆಗಲಿ, ಈ ಥರ ಅಂದರೆ ಕೇಕ್ ಮಾಡೋ ಇದ್ರೊಳಗ್ರೆ ಹಾಕಿ ಉಪ್ಪು ಹಾಕ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿರಿ. ಕಡಾಯಾಗ ಉಪ್ಪು ಹಾಕಿ ಇಟ್ಕೊಳ್ಳೋಣ್ರಿ ಒಲೆ ಮ್ಯಾಗ. ಇದನ್ನ ಇಟ್ಕೊಂಡು ಮ್ಯಾಗ ಮುಚ್ಕೊಳ್ಳೋಣ್ರಿ. ಒಂದು 15 ನಿಮಿಷ ಬೇಯ್ಬೇಕು ರೀ. ಇದು ಸಣ್ಣ ಉರಿ ಇರಬೇಕು, ಜೋರು ಉರಿ ಇರಬಾರ್ದು. ಅವಾಗ ತೆಗ್ದು ಸ್ವಲ್ಪ ಚಾಕು ಹಚ್ಚಿ ಹಿಂಗೆ ನೋಡ್ಬೇಕು ರೀ. ಬೈದಿತ್ತಂದ್ರೆ, ಅಂದ್ರೆ ಚಾಕು ಕಂಟ್ಲಿಕ್ಕಂದ್ರೆ ಬೈದಂಗೆ ರೀ. ಈಗ ನೋಡಿರಿ, ಈಗ ಆಗೈತಿ. ಈಗ ಒಂದು 5 ನಿಮಿಷ ಆರಿಸಿ ಇಟ್ಕೋತೀನಿ ರೀ. ಈಗ ಆಗೈತಿ. ಇದನ್ನ ಒಂದು ಇದ್ರೊಳಗೆ ಪ್ಲೇಟ್ನೊಳಗೆ ಹಾಕ್ಕೊಂಡು ಈ ಥರ ಡಬ್ಬ ಹಾಕಿ ಬಡಿಬೇಕು ರೀ. ನೋಡಿರಿ ಎಷ್ಟು ಚಂದ ಬಂದೈತೆ ಕೇಕ, ಮಸ್ತ್ ಆಗೈತಿ ಕೇಕ. ಈ ಥರ ಕೇಕ್ ಬಂದೈತೆ ನೋಡಿರಿ. ಈಗ ಫೈನಲಿ ಈ ಥರ ಇದಕ್ಕೆ ಏನಾದರೂ ನೀವು ಇದು ಇತ್ತಂದ್ರೂ ಹಾಕೋಬೋದು, ಕ್ರೀಮ್ ಇತ್ತಂದ್ರೆ ಮನೆಯಲ್ಲಿ. ಈ ಥರ ಸ್ಪಂಜಿಯಾಗಿ ಬಂದೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.